Hey guys, welcome back to my channel. ಹೇಗಿದ್ದೀರಾ ಎಲ್ಲರೂ? ಹೋಪ್ ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ಇವತ್ತು ಫ್ರೂಟ್ ಸಲಾಡ್ ಅಥವಾ ಫ್ರೂಟ್ ಕಸ್ಟರ್ಡ್ ಏನು ಬೇಕಾದರೆ ಹೇಳ್ಬೋದು, ಅದರ ರೆಸಿಪಿಯೊಂದಿಗೆ ನಾನು ಬಂದಿದ್ದೇನೆ. ರಂಜಾನಲ್ಲಿ ಜಾಸ್ತಿ ಮಾಡ್ತಾರೆ. ಸೊ ನಾನಿವಾಗ ಅದರದ್ದು ರೆಸಿಪಿ ಒಮ್ಮೆ ಹಾಕಿದ್ದೆ. ಸೊ ಅದು ಒಂಥರ ಡಿಫ್ರೆಂಟ್ ಸ್ಟೈಲ್, ಇವಾಗ ಇದು ಒಂಥರ ಡಿಫ್ರೆಂಟಾಗಿ. ಮತ್ತೇನೆಂದರೆ ಅದು ಸ್ವಲ್ಪ ನಾನು ಅವಾಗ ಮಾಡುವಾಗ ಬ್ಯಾರೆಯಲ್ಲಿ ಮಾಡಿದ್ದು. ಸೊ ಕನ್ನಡದಲ್ಲಿ ಮಾಡಲಿಲ್ಲ ಅಂತ ಹೇಳಿ ಇದರಲ್ಲಿ ಮಾಡ್ತಾಯಿದ್ದೀನಿ. ಅದಕ್ಕಿಂತ ಸ್ವಲ್ಪ ಡಿಫ್ರೆಂಟ್ ಆಗಿದೆ. ಸೊ ಇದಕ್ಕಾಗಿ ನಾನಿವಾಗ 1 ಲೀಟ್ರ್ ಹಾಲು ತಗೊಂಡಿದ್ದೇನೆ. ಹಾಗೆ 3.5 ಟೇಬಲ್ ಸ್ಪೂನಷ್ಟು ಕಸ್ಟರ್ಡ್ ಪೌಡರನ್ನು ತಗೊಂಡಿದ್ದೇನೆ. ಮತ್ತು ನಿಮಗೆ ಎಷ್ಟು ಸಕ್ಕರೆ ಬೇಕು ಅಷ್ಟನ್ನು ಹಾಕ್ಬೋದು. ನಾನೊಂದು 3-4 ಟೇಬಲ್ ಸ್ಪೂನಷ್ಟು ಹಾಕಿದ್ದೇನೆ. ಹಾಗೆ ಇದಕ್ಕೆ ನಾನು ಮಿಲ್ಕ್ ಮೇಡ್ ಕೂಡ ಆ್ಯಡ್ ಮಾಡ್ತಾ ಇದ್ದೇನೆ. ಸೊ ಆವಾಗ ನಾವು ಸಕ್ಕರೆಯನ್ನು ಬ್ಯಾಲೆನ್ಸ್ ಮಾಡಿ ಹಾಕಬೇಕು. ಮಿಲ್ಕ್ ಮೇಡ್ ಹಾಕ್ತೀವಲ್ವ, ಸೊ ಅದು ಜಾಸ್ತಿ ಸಿಹಿ ಆದ್ರೂ ಚೆನ್ನಾಗಾಗಲ್ಲ. ಇದನ್ನೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ನಾವು ಗ್ಯಾಸ್ ಸ್ಟೌವಲ್ಲಿ ಇಟ್ಟು ಇದನ್ನು ತಿರುಗಿಸ್ತಾ ಇರಬೇಕು. ನಿಮಗೆ ತಿಕ್ಕು ಬೇಕಿದ್ದರೆ ತಿಕ್ಕಾಗಿ ಮಾಡ್ಬೋದು, ತೆಳುವಾಗಿ ಬೇಕಿದ್ದರೆ ಹಾಗೇನೂ ಮಾಡ್ಬೋದು. ಸೊ ನಾನು ಸ್ವಲ್ಪ ತಿಕ್ಕಲ್ಲಿ ಮಾಡ್ತಾ ಇದ್ದೇನೆ ನೋಡಿ. ಇವಾಗ ಮೀಡಿಯಮ್ ಫ್ಲೇಮಲ್ಲಿ ಇಟ್ಟೆ ನಾನು ಇದನ್ನು ಬೇಯಿಸ್ತಾ ಇದ್ದೇನೆ. ಸೊ ಒಂದು 10 to 15 minutes ಸಾಕು ಇದನ್ನು ಮಾಡಲಿಕ್ಕೆ. ಕಸ್ಟರ್ಡ್ ಮಿಕ್ಸ್ಚರ್ ತಯಾರು ಮಾಡಲಿಕ್ಕೆ ಒಂದು 10 to 15 minutes ಸಾಕು. ಇವಾಗ ಇದು ರೆಡಿ ಆಯಿತು. ನಾನು ಫ್ಲೇಮ್ ಆಫ್ ಮಾಡಿ ತಣ್ಣಗಾಗಲಿಕ್ಕೆ ಸೈಡಲ್ಲಿ ಇಟ್ಟಿದ್ದೇನೆ. ಸೊ ಮತ್ತೆ ಏನಂದರೆ ಇದಕ್ಕೆ ಬೇಕಿದ್ರೆ ನಿಮಗೆ, ಇಲ್ಲಾಂದರೆ ಸ್ಕಿಪ್ಪೂ ಮಾಡ್ಬೋದು. ವರ್ಮಸಿಲ್ಲಿ ಬರ್ತದಲ್ವ, ಅದನ್ನು ಕೂಡ ನಾವು ಹಾಕಿ ಡ್ರೈ ರೋಸ್ಟ್ ಮಾಡಬೇಕು. ಸ್ವಲ್ಪ ಕೆಂಪು ಬಣ್ಣ ಬಂದರೆ ಸಾಕು, ಜಾಸ್ತಿ ಬರಲಿಕ್ಕೆ ಬಿಡಬೇಡಿ, ಅದು ಮತ್ತೆ ಪ್ಲೇಟಲ್ಲಿ ಹಾಕ್ತೀವಲ್ಲ ಕಪ್ಪು ಬಣ್ಣ ಆಗ್ತದೆ. ಸೊ ಅದಕ್ಕೆ ಹಾಗೆ ಇದಕ್ಕೆ ನಾನು 1 ಗ್ಲಾಸಷ್ಟು ನೀರನ್ನು ಹಾಕಿ ಬಾಯ್ಲ್ ಮಾಡಿದ ನಂತರ ಕುದಿ ಬರ್ತದಲ್ವ, ಆದ ನಂತರ ನಾನು ಡ್ರೈ ಮಾಡಿದ ವರ್ಮಸಿಲ್ಲಿ ಏನುಂಟು ಅದನ್ನು ಹಾಕಿ ಬೇಯಿಸ್ತಾ ಇದ್ದೇನೆ. ಸೊ ಇದು ನಾವು ಶಾವಿಗೆಲ್ಲ ಮಾಡ್ತೀವಲ್ವ, ಅದೇ ಅದರದ್ದು ಸಣ್ಣ ಸಣ್ಣದು ಬರ್ತದೆ, ಅದು ಕೂಡ ಆಗ್ತದೆ. ಯಾವ್ದು ಬೇಕಿದ್ರೂ ಹಾಕ್ಬೋದು, ಇದರಲ್ಲಿ ಉದ್ದದ್ದು ಕೂಡ ಬರ್ತದೆ ಅಲ್ವಾ. ಸೊ ಇದು ಇವಾಗ ಬೆಂದು ಬಂದ ನಂತರ ನಾನು ಇನ್ನೊಂದು ಅದು ಬೆಂದು ಬಂತು. ಸೊ ಅದನ್ನು ಇವಾಗ ನಾನು ಸೈಡಲ್ಲಿಟ್ಟೆ. ಅದರದ್ದು ಬಿಸಿ ನೀರು ತೆಗೆದು ತಣ್ಣಗೆ ನೀರಲ್ಲಿ ಹಾಕಿ ಇಡಬೇಕು. ಅದ ನಂತರ ನಮ್ಮದು ಕಸ್ಟರ್ಡ್ ಮಿಕ್ಸ್ಚರ್ ಉಂಟಲ್ವ, ತುಂಬಾ ಕೂಲಾಗಿ ಬಂದಿದೆ, ಅಂದರೆ ತಣ್ಣಗೆ ಆಗಿ ಬಂದಿದೆ. ಸೊ ಅದಕ್ಕೆ ನಾನು ಒಂದು 4-5 ಐಸ್ ಕ್ರೀಮ್ ಹಾಕ್ತೀನಿ. ಕಪ್ ಐಸ್ ಕ್ರೀಮ್ ಬರ್ತದಲ್ವ, ಅದು ಹಾಕ್ತಾಯಿದ್ದೀನಿ. ಹಾಗೆಯೇ ವೆನಿಲ್ಲಾ ಫ್ಲೇವರ್ ಬೇಕು. ಸೊ ತುಂಬ ಅಂದರೆ ತುಂಬಾ ಟೇಸ್ಟಿಯಾಗಿದೆ. ನಾನು ಇದನ್ನೆಲ್ಲ ಮಾಡಿ ಒಟ್ಟಿಗೆ ಫ್ರಿಜ್ಜಲ್ಲಿ ಇಡೋದು. ಸೊ ನಿಮಗೆ ಬೇಕಿದ್ದರೆ ಕಸ್ಟರ್ಡ್ ಮಿಕ್ಸ್ಚರ್ ಮಾಡಿ ಅದನ್ನು ಕೂಡ ಇಟ್ಟು ಮತ್ತು ಉಪವಾಸ ತೆರೆಯುವ ಟೈಮಲ್ಲಿ ಕೂಡ ಫ್ರೂಟ್ಸ್ ಕಟ್ ಮಾಡಿ ಹಾಕ್ಬೋದು. ನಾನಿವಾಗ ಐಸ್ ಕ್ರೀಮ್ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೇನೆ ಹಾಕಿ. ಹಾಗೆ ನನ್ನ ಹತ್ರ ಇಲ್ಲಿ ಫ್ರೂಟ್ಸ್ ಕೂಡ ಕಡಿಮೆ ಇತ್ತು. ಸೊ ದಾಳಿಂಬೆ ಮತ್ತು ದಾಳಿಂಬೆ ಮತ್ತು ವರ್ಮಸಿಲಿ ಇದೆ, ನಾನು ಮಾಡಿದ ಅದೇ ಇಷ್ಟು ಇದ್ದದ್ದು. ಸೊ ಅದಕ್ಕೆ ನಾನು ಇದ್ದ ಫ್ರೂಟ್ಸನ್ನು ಹಾಕಿ, ನನ್ನ ತಾಯಿ ಮನೆಗೆ ಹೋಗೋದು ಇಷ್ಟನ್ನು ಮಾಡಿ, ಸೊ ಇದನ್ನು ಹಾಕಿ ಒಂದು ಕಂಟೈನರ್ಗೆ ಹಾಕಿ ನಾನು ತಾಯಿ ಮನೆಗೆ ಹೋಗುವಾಗ ಅಲ್ಲಿಂದ ಫ್ರೂಟ್ಸ್ ತಗೊಂಡು ಮತ್ತು ನಾನು ಸಂಜೆ ಹೊತ್ತಲ್ಲಿ ಇದನ್ನು ತಯಾರು ಮಾಡೋದು. ಇವಾಗ ನಾನು ಇದ್ದ ಫ್ರೂಟ್ಸನ್ನು ಇದಕ್ಕೆ ಹಾಕ್ತಾ ಇದ್ದೇನೆ. ಸೊ ನಾನು ಇದಕ್ಕೆ ಒಂದು ದಾಳಿಂಬೆ, ಒಂದಲ್ಲ ಒಂದರದ್ದು ಅರ್ಧ ಭಾಗದಷ್ಟು ದಾಳಿಂಬೆ ಮತ್ತು ಗಸಗಸೆ ಉಂಟಲ್ವ, ಅದನ್ನು ನೀರಲ್ಲಿ ಸೋಕ್ ಮಾಡಿ ಇಟ್ಟಿದ್ದೆ. ಸೊ ಅದನ್ನು ಕೂಡ ಹಾಕ್ತಾ ಇದ್ದೇನೆ. ಅದು ಬೇಕಿದ್ರೆ ಹಾಕ್ಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ನಿಮಗೆ ಫ್ರೂಟ್ಸ್ ಯಾವುದು ಇಷ್ಟ ಅದನ್ನು ಹಾಕ್ಬೋದು. ಸೊ ಹಾಗೆಯೇ ವರ್ಮಸಿಲ್ಲಿ ಉಂಟಲ್ವ, ಅದು ಕೂಡ ಕರೆಕ್ಟಾಗಿ ಬಂದಿದೆ, ಬೆಂದು ಕೂಡ ಮತ್ತು ಬಿಟ್ಟು ಬಿಟ್ಟು ಕೂಡ ಬಂದಿದೆ. ಸೊ ಅದನ್ನು ಹಾಕಿ ಆದ ನಂತರ ಡ್ರೈ ಫ್ರೂಟ್ಸ್ ನನ್ನ ಹತ್ರ ಇಲ್ಲಿ ಖರ್ಜೂರ ಇತ್ತು, I mean dates ಇತ್ತು, ಹಾಗೆ ಬ್ಲ್ಯಾಕ್ ಕಿಸ್ಮಿಸ್ ಬರ್ತದಲ್ಲ, ಕಪ್ಪು ಒಣದ್ರಾಕ್ಷಿ ಅದು ಇತ್ತು, ಮತ್ತು ಪಿಸ್ತಾ ಬಾದಾಮ್ ಇದನ್ನು ಕಟ್ ಮಾಡಿ ನಾನು ಹಾಕ್ತಾ ಇದ್ದೇನೆ. ನಿಮಗೆ ಗೇರು ಬೀಜ ಇದ್ದರೂ ಕೂಡ ಹಾಕ್ಬೋದು. ಆದ ನಂತರ ನಾನು ಇದಕ್ಕೆ ಮಿಲ್ಕ್ ಮೇಡ್ ಒಂದು ಕಾಲು ಕಪ್ಪಷ್ಟು ಹಾಕ್ತಾ ಇದ್ದೇನೆ. ಸ್ವೀಟ್ ಬೇಕಿದ್ದರೆ ನಿಮಗೆ ಜಾಸ್ತಿನೂ ಹಾಕ್ಬೋದು, ನಮಗೆ ಇಲ್ಲಿ ಕಾಲು ಕಪ್ಪಷ್ಟು ಕರೆಕ್ಟಾಗಿ ಬಂದಿದೆ. ಸೊ ಇದನ್ನೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ನಾನು ಒಂದು ಬಾಕ್ಸಲ್ಲಿ ಹಾಕಿ ನಾನು ನನ್ನ ತಾಯಿ ಮನೆಗೆ ಇದನ್ನು ತಗೊಂಡು ಹೋದೆ. ಆದ ನಂತರ ನಾನು ಅಲ್ಲಿ ಮಾಡೋದು ಇದನ್ನು ಫ್ರಿಜ್ಜಲ್ಲಿ ಅದೇ ಥರ ಹೋಗಿ ಅದೇ ಥರ ಇಟ್ಟಿದ್ದೆ. ಹೋಗುವಾಗ ಒಂದು 12 ಗಂಟೆ ಆಗಿತ್ತು. ಸೊ ನನಗೆ ಕೂಡ ತುಂಬ ಟಯರ್ಡ್ ಆಗಿತ್ತು. ನಾನು ನಮಾಜೆಲ್ಲ ಮಾಡಿ ನಾನು ಸ್ವಲ್ಪ ಹೊತ್ತು ಮಲಗಿದೆ. ನನಗೆ ಅವತ್ತಿನ ದಿವಸ ಉಪವಾಸ ಕೂಡ ಇತ್ತು, ರಜಬಿದ್ದು ಉಪವಾಸ ಉಂಟಲ್ವ, ಆವಾಗ ಮಾಡಿದ್ದಿದ್ದು. ಸೊ ಅದನ್ನೆಲ್ಲ ಹಾಕಿ ನಾನು ಫ್ರಿಜ್ಜಲ್ಲಿಟ್ಟು ಮತ್ತೆ ಇದನ್ನು ನಾನು ಮಾಡೋದು ಒಂದು 5 ಗಂಟೆಯ ನಂತರ ಮಾಡ್ತಾ ಇರೋದು ಇದನ್ನು. ಸೊ ತುಂಬ ಅಂದರೆ ತುಂಬಾ ಟೇಸ್ಟಿಯಾಗಿದೆ, ನೀವು ಕೂಡ ಟ್ರೈ ಮಾಡಿ. ನಾನು ಇದಕ್ಕೆ ಮತ್ತೆ ಒಂದು ಕಿಲೋ ಅಷ್ಟು ನೇಂದ್ರ ಬಾಳೆಹಣ್ಣು ಉಂಟಲ್ವ, ಅದನ್ನು ತಗೊಂಡಿದ್ದೀನಿ. ಹಾಗೆ ಒಂದು ಕಿಲೋ ಅಷ್ಟು ಆ್ಯಪಲ್ ಕೂಡ ತೆಗೆದೀನಿ. ಅಂದರೆ 1 ಕಿಲೋ ಅಂದರೆ ಜಾಸ್ತಿ ಏನು ಬರಲ್ಲ, 4 ಆ್ಯಪಲ್ ಬರ್ತದೆ. ನೇಂದ್ರ ಬಾಳೆಹಣ್ಣು ಸ್ವಲ್ಪ ಜಾಸ್ತಿ ಇತ್ತು, ಅದನ್ನೆಲ್ಲವನ್ನು ಹಾಕಿದ್ದೆ. ಸೊ ಮತ್ತೆ ಏನಂದರೆ ನಾನು ಇದನ್ನು ಸಂಜೆ ಹೊತ್ತಲ್ಲಿ ಮಾಡುವಾಗ ತಿಕ್ಕಾಗಿತ್ತು ತುಂಬಾ ಕಸ್ಟರ್ಡ್ ಮಿಕ್ಸರ್. ಸೊ ಅದಕ್ಕೆ ಸ್ವಲ್ಪ ಹಾಲನ್ನು ಹಾಕಿ ನಾನು ಮಿಕ್ಸ್ ಮಾಡಿ ಆದ ನಂತರ ಇದಕ್ಕೆ ನಾನು ನೇಂದ್ರ ಬಾಳೆಹಣ್ಣು ಹಾಗೆ ಸ್ವಲ್ಪ ಕಪ್ಪು ದ್ರಾಕ್ಷಿ ಉಂಟಲ್ವ, ಅದನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಗೆ ಆ್ಯಪಲು ಇದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದೆ. ಸೊ ನೋಡಿದ್ರಲ್ವ ಗೈಸ್ ಯಾವ ಥರ ಬಂದಿದೆ ಅಂತ. ನಿಮಗೆ ಇದರಲ್ಲಿ ವರ್ಮಸಿಲ್ಲಿ ಮತ್ತು ಗಸಗಸೆ ಸ್ಕಿಪ್ ಮಾಡ್ಬೋದು, ಬೇಡ ಅಂದರೆ ಅದನ್ನು ಹಾಕದಿದ್ದರೂ ಪರವಾಗಿಲ್ಲ. ನಾನಿದು ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡೋದರಿಂದ ನಾನು ಜಾಸ್ತಿ ಫ್ರೂಟ್ಸ್ ಎಲ್ಲ ಹಾಕಿದೆ. ನಿಮಗೆ ಕಡಿಮೆ ಬೇಕಿದ್ದರೆ ಕಡಿಮೆಯಲ್ಲಿ ಹಾಕೋದು, ಅರ್ಧ ಲೀಟ್ರ್ ಹಾಲಲ್ಲಿ ಕೂಡ ಹಾಕ್ಬೋದು. ಸೊ ನೋಡಿದ್ರಲ್ವ ಗೈಸ್, ನೀವು ಕೂಡ ಇದನ್ನು ಟ್ರೈ ಮಾಡಿ. ಕಸ್ಟರ್ಡನ್ನು ತುಂಬ ಅಂದರೆ ತುಂಬಾ ಟೇಸ್ಟಿಯಾಗಿದೆ. ಕೋಲ್ಡ್ ಆದ ನಂತರ ತಿನ್ನಬೇಕು. ಹಾಗೆ ನನ್ನ ಇವತ್ತಿನ ರೆಸಿಪಿ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಲಿ ಕೂಡ ಮರಿಬೇಡಿ.